ಚೈತ್ರ ಕುಂದಾಪುರ ಬಗ್ಗೆ ಅವರ ತಂದೆಯೇ ಕೊಟ್ಟಿರುವಂತಹ ಈ ಹೇಳಿಕೆ ಇದು. ನ್ಯೂಸ್ ಚಾನೆಲ್ ಮುಂದೆ ಬಂದು ಅವರ ತಂದೆ ಹೇಳಿರ್ತಾರೆ, ನನ್ನ ಮಗಳು ಒಬ್ಬಳು ಕಳ್ಳಿ, ಅವಳ ಮದುವೆಗೆ ನಾನು ಹೋಗುವುದಿಲ್ಲ, ನನಗೆ ಸಿಕ್ಕಿರುವಂಥ ಅಳಿಯ ಕೂಡ ಒಬ್ಬ ಕಳ್ಳ, ಇಬ್ಬರು ಸೇರಿ ಕಳ್ತನ ಮಾಡಿದ್ದಾರೆ, ಕೋಟ್ಯಾನುಕೋಟಿ ಒಡೆದಿದ್ದಾರೆ, ಅವರು ಸೈನಿಕರಿಗೆ ದುಡ್ಡು ಕೊಟ್ಟಿದ್ದಾರೆ ಇರ್ಬೋದು, ಅದಕ್ಕೆ ನನಗೆ ಹೆಮ್ಮೆ ಇದೆ, ಆದರೆ ಅವ್ರು ಕೊಟ್ಟಿರೋ ದುಡ್ಡು ಯಾವುದು? ಅವರು ಸ್ವಂತ ದುಡ್ದೇ ಹಣದಲ್ಲಿ ಕೊಟ್ಟಿದ್ದರೆ ನಾನು ಸಂತೋಷ ಪಡ್ತಿದ್ದೆ, ಆದರೆ ಅವರು ಕೊಟ್ಟಿರೋದು ಎಲ್ಲೋ ಲೂಟಿ ಹೊಡೆದು ಆ ದುಡ್ಡನ್ನು ಕೊಟ್ಟಿದ್ದಾರೆ, ಇಂಥ ಪಾಪದ ಮದುವೆಗೆ ನಾನು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತಂದೆ ಮಕ್ಕಳಿಗೆ ಆಗಿ ಬರೋದಿಲ್ಲ ಅಂತ ಕಾಣುತ್ತೆ. ಇವ್ರ ಬುದ್ಧಿ ಎಲ್ಲ ಗೊತ್ತಾಗಿ ತಂದೆ ದೂರ ಉಳಿದಿದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಚೈತ್ರ ಬಗ್ಗೆ ಆಲ್ರೆಡಿ ನ್ಯೂಸಲ್ಲೆಲ್ಲ ನೋಡಿದ್ವಿ, ಅವರು ಒಂದು ದೊಡ್ಡ ಹಗರಣದಲ್ಲಿ ಸಿಲುಕಿಕೊಂಡು ಜೈಲಿಗೆಲ್ಲ ಹೋಗಿ ಬಂದಿದ್ದನ್ನು. ಇದರಲ್ಲಿ ಈಗ ಮದುವೆ ಆಗಿರುವಂಥ ಗಂಡ ಕೂಡ ಶಾಮೀಲಾಗಿದ್ದಾರಂತೆ. ಇಬ್ಬರು ಸೇರಿನೇ ಈ ದುಡ್ಡು ಹೊಡೆಯೋದು ಇದೆಲ್ಲ ಮಾಡಿರೋದು ಅಂತ ಅವ್ರ ತಂದೆ ಹೇಳ್ತಾ ಇದ್ದಾರೆ. ಸತ್ಯಾಸತ್ಯತೆ ಏನು ಅಂತ ಗೊತ್ತಿಲ್ಲ. ಅವ್ರ ತಂದೆ ಹೇಳ್ತಾರ ಪ್ರಕಾರ ಇಬ್ಬರು ಕಳ್ಳರೆ, ಸರಿಯಾಗಿದೆ ಜೋಡಿ ಅನ್ನೋ ಥರಕ್ಕೆ ಅವರು ಮಾತಾಡ್ತಾ ಇದ್ದಾರೆ. ನನ್ನ ಹೆಂಡ್ತಿ ಕೂಡ ಅವಳಿಗೆ ಸಪೋರ್ಟ್ ಮಾಡಿದ್ಲು, ಅವಳಿಗೆ ತಿದ್ದಿ ಬುದ್ಧಿ ಹೇಳ್ದೇನೆ ಅವಳು ತಪ್ಪು ಮಾಡಿದಾಗಲೂ ಕೂಡ ಅವಳು ನನಗೆ ಸಪೋರ್ಟ್ ಮಾಡ್ದೇ ಮಗಳಿಗೆ ಸಪೋರ್ಟ್ ಮಾಡಿದ್ಲು, ಬುದ್ಧಿ ಹೇಳಿದ್ರು ಅವಳು ಕೇಳಲಿಲ್ಲ, ಹಾಗಾಗಿ ನಾನು ಅವರಿಂದ ದೂರ ಇದ್ದೀನಿ ಅಂತ ಅವ್ರ ತಂದೆ ಹೇಳ್ತಾ ಇದ್ದಾರೆ. ನಿಮ್ಗೆ ಏನು ಅನಿಸುತ್ತೆ ಚೈತ್ರ ಕುಂದಾಪುರ ಅವ್ರ ಬಗ್ಗೆ? ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.